Bigg Boss ಮನೆ ಅಂತ ಅಂದ್ರೆ ಜನಗಳ ತಲೆಗೆ ಮೊದಲು ಬರೋದು, ಓ ಅದ ಅಲ್ಲೊಂದು ದೊಡ್ಡ ಮನೆ ಇರುತ್ತೆ, ಅದರಲ್ಲಿ ಒಂದಿಷ್ಟು ಜನ ಇರ್ತಾರೆ, ದಿನಗಳು ಕಳೀತಾ ಇದ್ದಂತೆ ಒಬ್ಬೊಬ್ಬರೇ ಮನೆಯಿಂದ ಹೊರಗೋಗ್ತಾರೆ. ಅಷ್ಟರಲ್ಲಿ ಎಷ್ಟೋ ವಾದ ವಿವಾದ, ಗಲಾಟೆ, ಜಗಳಗಳು ನಡೆದು ಅದೆಷ್ಟೋ ಹೃದಯಗಳು ಒಡೆದೋಗುತ್ತೆ, ಅದೆಷ್ಟೋ ಹೃದಯಗಳು ಮತ್ತೆ ಒಂದಾಗುತ್ತೆ. ಸ್ನೇಹ ಅರಳುತ್ತೆ, ಸ್ನೇಹ ಕುಗ್ಗುತ್ತೆ. ಅದರ ಮಧ್ಯೆ ಅದೆಷ್ಟೋ ಪ್ರೀತಿಗಳು ಕೂಡ ಹುಟ್ಟಿಕೊಳ್ಳುತ್ತೆ. ಕೆಲವು ಪ್ರೀತಿಗಳು ಅಲ್ಲೇ ಕುಸಿದು ಬೀಳುತ್ತೆ. ಆದರೆ ಇಲ್ಲಿ ಇವೆಲ್ಲವಕ್ಕೂ ಮೀರಿದ ಒಂದು ಸಾರಿ ಟಿವಿ ಮುಂದೆ ಬಿಗ್ ಬಾಸ್ ನೋಡೋಕೆ ಅಂತ ಫ್ಯಾಮಿಲಿ ಜೊತೆ ಕೂತಿದ್ರೆ ತಲೆ ತಗ್ಗಿಸುವಂತಹ ಘಟನೆ ಇಲ್ಲಿ ನಡೆದಿದೆ. ಆ ಘಟನೆ ನಿಜಕ್ಕೂ ನಾಚಿಕೆ ಪಡುವಂತಹ ಸಂಗತಿ ಅಂದ್ರೆ ತಪ್ಪಾಗೋದಿಲ್ಲ. ಆ ಘಟನೆ ಏನು ಅಂತ ಇನ್ನು ಮುಂದೆ ತಿಳಿಯೋಣ. ಅದಕ್ಕೂ ಮುಂಚೆ
ಬೆಂಕಿ ಸಿನಿಮಾನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ.
ದಯವಿಟ್ಟು ಇದಕ್ಕೆ ನೀವು ಸಪೋರ್ಟ್ ಮಾಡಿ.
ಬೆಲ್ ಬಟನ್ ಒತ್ತಿ. Thank you.
ಈಗಾಗಲೇ ಅನೇಕ ಭಾಷೆಗಳಲ್ಲಿ ನಡೀತಾ ಇರುವಂತಹ ಬಿಗ್ ಬಾಸ್ ಹಿಂದಿಯಲ್ಲಿ ಪ್ರಸಾರವಾದಂತಹ ಮೊದಲ ಶೋ. ಇದುವರೆಗೆ ಹದಿನಾರು ಸೀಸನ್ಗಳು ಯಶಸ್ವಿಯಾಗಿ ಪೂರೈಸಿದ್ದು, ಸದ್ಯ ಹದಿನೇಳನೇ ಸೀಸನ್ ಶುರುವಾಗಿದೆ. ಈ ಕಾರ್ಯಕ್ರಮವನ್ನು ಬಾಲಿವುಡ್ನ ಬಾದ್ಶಾ ನಟ ಸಲ್ಮಾನ್ ಖಾನ್ ಹೋಸ್ಟ್ ಮಾಡ್ತಾ ಇದ್ದಾರೆ. ಹಿಂದಿಯ ನಂತರ ಎರಡ್ ಸಾವಿರದ ಹದಿನೇಳರಲ್ಲಿ ಬಿಗ್ ಬಾಸ್ ಅನ್ನ ತಮಿಳು, ತೆಲುಗು, ಮಲಯಾಳಂ ಮತ್ತು ಕನ್ನಡ ಭಾಷೆಯಲ್ಲಿ ಪ್ರಾರಂಭಿಸಲಾಯಿತು. ತಮಿಳು ಬಿಗ್ ಬಾಸ್ ಶೋ ಅನ್ನ ಕಮಲ್ ಹಾಸನ್ ಹೋಸ್ಟ್ ಮಾಡಿದ್ರೆ, ಅದೇ ರೀತಿ ತೆಲುಗಿನಲ್ಲಿ ನಾಗಾರ್ಜುನ, ಕನ್ನಡದಲ್ಲಿ ಕಿಚ್ಚ ಸುದೀಪ್, ಹಾಗೆ ಮಲಯಾಳಂನಲ್ಲಿ ಮೋಹನ್ ಲಾಲ್ ನಡೆಸ್ಕೊಡ್ತಾರೆ. ಆದರೆ ಇವರೆಲ್ಲರಿಗೂ ಕೂಡ ಸಲ್ಮಾನ್ ಖಾನ್ ಬಿಗ್ ಬಾಸ್ ಹೋಸ್ಟಿಂಗ್ನಲ್ಲಿ ತುಂಬಾನೇ ಸೀನಿಯರ್. ಇವರು ನಡೆಸ್ಕೊಡ್ತಿದ್ದ ಹಿಂದಿ ಶೋ ಬಿಗ್ ಬಾಸ್ ಹದಿನೇಳನೇ ಸೀಸನ್ನಲ್ಲಿ ಮುಜುಗರದ ಘಟನೆಯೊಂದು ನಡೆದಿದೆ. ಸ್ಪರ್ಧಿಗಳಾಗಿ ಭಾಗವಹಿಸಿದಂತಹ ರೊಮ್ಯಾಂಟಿಕ್ ಜೋಡಿ ಸಮರ್ಥ್ ಜುರಲ್ ಹಾಗೆ ಇಶಾ ಮಾಳವಿಯಾ ಬಾತ್ರೂಮ್ನಲ್ಲಿ ಕಿಸ್ ಮಾಡಿದ್ದು ಇನ್ನೂ ಹೇಳದೇ ಇರುವಂತಹ ರೀತಿಯಲ್ಲಿ ತಮ್ಮ ವರ್ತನೆಯನ್ನ ತೋರಿದ್ದಾರೆ. ಅದೇ ಸಮಯದಲ್ಲಿ ಆ ಜಾಗಕ್ಕೆ ಬೇರೊಬ್ಬ ಸ್ಪರ್ಧಿ ಬಂದರೂ ಸಹ ಅವರ ಕಡೆಯೂ ಸ್ವಲ್ಪವೂ ಗಮನವನ್ನು ಹರಿಸದೆ ತಮ್ಮ ಕೆಲಸವನ್ನು ತಾವು ಮುಂದುವರಿಸ್ತಾ ಇರುತ್ತೆ ಈ ಜೋಡಿ. ಅದಷ್ಟೇ ಅಲ್ಲದೆ ಮಲಗುವ ಕೋಣೆಯಲ್ಲೂ ಕೂಡ ಇಬ್ಬರು ಒಂದೇ ಕಂಬಳಿಯನ್ನ ಹೊತ್ಕೊಂಡಿರ್ತಾರೆ, ಮಾಡಬಾರದ ಕೆಲಸಗಳನ್ನ ಮಾಡ್ತಿರ್ತಾರೆ. ಈ ರೀತಿಯ ಮುಂತಾದ ವಿಡಿಯೋಗಳನ್ನ ನೋಡ್ತಾ ಇರುವಂತಹ ಅಭಿಮಾನಿಗಳು ಇದಕ್ಕೆಲ್ಲ ಬಿಗ್ ಬಾಸ್ ಹೇಗೆ ಅವಕಾಶ ಕೊಡ್ತಾರೆ, ಈ ಶೋನ ಈಗಿಂದೀಗ್ಲೇ ಬ್ಯಾನ್ ಮಾಡಬೇಕು ಅಂತ ಧ್ವನಿ ಎತ್ತುತ್ತಾ ಇದ್ದಾರೆ. ಆದ್ರೂ ಇವರಿಬ್ಬರು ಈ ರೀತಿ ಮಾಡೋದಕ್ಕೆ ಮನಸ್ಸಾದ್ರೂ ಹೇಗೆ ಬರುತ್ತೆ ಅನ್ನೋದು ಬಿಗ್ ಬಾಸ್ ಅಭಿಮಾನಿಗಳ ದೊಡ್ಡ ಪ್ರಶ್ನೆ ಆಗಿದೆ. ಹಾಗಿದ್ರೆ ಈ ವಿಡಿಯೋವನ್ನ ನೋಡಿದ ನೀವು ಬಿಗ್ ಬಾಸ್ ಮನೆಯಲ್ಲಿ ಈ ಜೋಡಿ ಈ ರೀತಿ ಮಾಡ್ತಾ ಇರುವುದು ಸರಿನಾ ತಪ್ಪಾ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.